ಕಲಿಯೋಣ ಸರ್ ಅಂತಂದ್ರೆ ವ್ಯವಹಾರ, ವೃತ್ತಿ ಮತ್ತು ಉದ್ಯೋಗ ಈ ಮೂರಿದಾವಲ್ಲ, ಆ ಮೂರಿದು ಲಕ್ಷಣಗಳು ಸಾರಿ ವ್ಯತ್ಯಾಸವನ್ನು ನೋಡ್ತಾ ಹೋಗೋದು, ಆಯಿತಾ? ಸೊ ಬೇಗ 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 ಕ್ಲಾಸಿಗೆ ಜಾಯ್ನ್ ಆಗ್ರಿ. ಎಸ್, ಹಾಂ, ಸೊ ವಾಯ್ಸ್ is clear ಆಯ್ತಾ? ಎಸ್, ನೋಡಿ ಇವತ್ತಿನ ಕ್ಲಾಸಲ್ಲಿ ಇವತ್ತು ದಿನ ಮೂರು, ಮೂರನೇ ದಿನ ಕಂಟಿನ್ಯೂಸ್ ಆಗಿ ಕ್ಲಾಸಸ್ಗಳು ರನ್ ಆಗ್ತಾ ಹೋಗ್ತವೆ. ಪ್ರಥಮ ಪಿ ಯು ಸಿಯ ಬಿಸ್ನೆಸ್ ಸ್ಟಡಿ ಕ್ಲಾಸಸ್ಗಳು ಡೈಲಿ ರನ್ ಆಗ್ತದೆ. ಡೈಲಿ ಎಷ್ಟು ಗಂಟೆಗೆ ಸರ್? ಆರು ಐವತ್ತಕ್ಕೆ ಇರ್ತದೆ, ಸಿಕ್ಸ್ ಫಿಫ್ಟಿಗೆ ಡೈಲಿ ಆರು ಐವತ್ತಕ್ಕೆ ಫಸ್ಟ್ ಪಿ ಯು ಸಿದು, ಅದಾದಮೇಲೆ ಸೆಕೆಂಡ್ ಪಿ ಯು ಸಿ, ಅದಾದಮೇಲೆ ಅಕೌಂಟೆನ್ಸಿ ಕ್ಲಾಸು ಇರ್ತದೆ. ಸಿ ಕ್ಲಿಯರ್? ಇವತ್ತಿನ ಕ್ಲಾಸಲ್ಲಿ ನಾವು ವ್ಯವಹಾರ ಮತ್ತು ವೃತ್ತಿ ಮತ್ತು ಉದ್ಯೋಗ ಈ ಮೂರಿದಾವಲ್ಲ, ಈ ಮೂರದ್ದು ವ್ಯತ್ಯಾಸಗಳನ್ನು ನೋಡ್ತಾ ಹೋಗೋಣ. ಯಾವ್ಯಾವ ರೀತಿ ವ್ಯತ್ಯಾಸಗಳೈತಿ, ಯಾವ್ಯಾವ ಥರ ಅಂತ ಹೇಳ್ಕೊಂಡು. ನಾವು ವ್ಯವಹಾರ ಅಂತಂದ್ರೆ ಏನಂತ ನೋಡಿದ್ವಿ, ವೃತ್ತಿ ಅಂದರೆ ಏನಂತ ನೋಡಿದ್ವಿ, ಹಾಗೆ ಉದ್ಯೋಗ ಅಂತ ಏನಂತ ನಮಗೆ ಗೊತ್ತೈತಿ. ಗೊತ್ತಿಲ್ಲ ಅಂದ್ರು ಸರ್ ಇನ್ನೊಂದ್ಸರಿ ಹೇಳ್ತೀನಿ ನೋಡಿ. ಇಲ್ಲಿ ನೋಡ್ರಿ, ವ್ಯವಹಾರ, ವೃತ್ತಿ ಮತ್ತು ಉದ್ಯೋಗಗಳ ಹೋಲಿಕೆ ಮಾಡ್ತಾ ಹೋಗುವಂಥದ್ದು. ಕ್ಲಿಯರ್? ಸೊ ಇಲ್ಲಿ ನೋಡ್ರಿ, ವ್ಯವಹಾರ ಅಂತ ಬಂದಾಗ ನಮ್ಮ ಕಣ್ಣಿಗೆ ಕಾಣುವಂಥದ್ದು ಇಲ್ಲಿ ನೋಡಿ, ಹೋಟೆಲ್ ಇದೊಂದು ಎಕ್ಸಾಂಪಲ್ ಆಗಿ ತಗೊಂಡೆ ನಾನು, ಆಯ್ತಾ? ಇದು ವ್ಯವಹಾರಕ್ಕೆ ಉದಾಹರಣೆ. ಇಲ್ಲಿ ಏನಾಗ್ತದ? ಲಾಭ ಇರ್ತದ್ರಿ. ಲಾಭ ಎಲ್ಲಿ? ವ್ಯವಹಾರದಲ್ಲಿ ಏನಿರ್ತದ? ಲಾಭ ಇರ್ತದ, ನೆನಪಿರ್ಲಿ, ಆಯ್ತಾ? ಹಣ ಲಾಭದ ಮುಖಾಂತರ ಬರ್ತದ. ಸೊ ಇಲ್ಲಿ ವ್ಯವಹಾರದಲ್ಲಿ ನಾವೇನ್ ಮಾಡ್ತೀವಿ? ಸರಕು ಮತ್ತು ಸೇವೆಗಳನ್ನ ಖರೀದಿ ಮಾಡುವುದು ಮತ್ತೆ ಮಾರಾಟ ಮಾಡುವುದನ್ನ ನಾವು ವ್ಯವಹಾರದಲ್ಲಿ ಮಾಡ್ತಾ ಹೋಗ್ತೀವಿ. ಹಾಗೆ ವೃತ್ತಿಗೆ ಬಂದಾಗ ಏನಿರುತ್ತೆ ಸರ್? ಯಾರ್ಯಾರು ಬರ್ತಾರೆ ಅಂತಂದ್ರ ವೃತ್ತಿಯಲ್ಲಿ ಯಾರು ಬರ್ತಾರೆ? ಡಾಕ್ಟರ್ ಬರ್ತಾನ, ಇಂಜಿನಿಯರ್ ಬರ್ತಾನ, ಲಾಯರ್ ಬರ್ತಾರ, ಹೌದಾ? ಸೊ ಇವರೆಲ್ಲ ಎಲ್ಲಿ ಬರ್ತಾರೆ ಸರ್ ಅಂತಂದ್ರೆ ವೃತ್ತಿಯಲ್ಲಿ ಬರ್ತಾರೆ. ಸೊ ವೃತ್ತಿಯಲ್ಲಿ ಏನಾಗ್ತದೆ ಅಂತಂದ್ರೆ ಲಾಯರ್ಗಳಾಗಿರ್ಬೋದು, ಡಾಕ್ಟರ್ಗಳಾಗಿರ್ಬೋದು, ಇಂಜಿನಿಯರ್ಗಳಾಗಿರ್ಬೋದು, ಇವರು ತಮ್ಮ ಮನೆಯ ಮುಂದ್ಗಡೆ ಒಂದು ಏನು ಮಾಡ್ತಾರೆ, ಒಂದು ಹಾಸ್ಪಿಟಲ್, ಡಾಕ್ಟರ್ ಆದವ ಏನು ಮಾಡ್ತಾನೆ, ಒಂದು ಹಾಸ್ಪಿಟಲನ್ನು ಹಾಕೊಳ್ತಾನ. ಹಾಗೆ ಲಾಯರ್ ಆದವ ತನ್ನ ಆಫೀಸನ್ನು ನಿರ್ಮಾಣ ಮಾಡ್ತಾನ. ಹಾಗೆ ನಿರ್ಮಾಣ ಮಾಡಿ ಅವ್ರು ಏನು ಮಾಡ್ತಾರೆ, ಪೇಷಂಟ್ಸ್ಗಳನ್ನು ನೋಡಿ ಅಲ್ಲಿಂದ ಹಣವನ್ನು ಕಲೆಕ್ಟ್ ಮಾಡ್ತಾರೆ, ಹೌದಾ? ಸೊ ಇದು ಫೀಸ್ ಮುಖಾಂತರ ಬರ್ತದೆ. ಇದರಿಂದ ಬರ್ತದ್ರಿ ಫೀಸ್ ಅಂದ್ರೆ ಶುಲ್ಕದ ರೂಪದಲ್ಲಿ ಹಣ ಬರ್ತದ. ಕ್ಲಿಯರ್? ಇದು ವೃತ್ತಿ ಆಯಿತು. ಇನ್ನು ಉದ್ಯೋಗ ಅಂದ್ರೆ ಏನು ಸರ್ ಅಂತಂದ್ರೆ, ಉದ್ಯೋಗದಲ್ಲಿ ನೋಡ್ರಿ ಇಲ್ಲಿ ಬ್ಯಾಂಕ್, ಬ್ಯಾಂಕ್ ನೌಕರ ಅಥವಾ ನೌಕರ್ತಿ ಅಂದ್ರೆ ಕೆಲಸ ಮಾಡಕತ್ತಾಳ ಒಬ್ಬಾಕಿ. ಎಲ್ಲಿ ಕೆಲಸ ಮಾಡತ್ತಾಳ್ರಿ? ಬ್ಯಾಂಕ್ನಾಗ. ಇದು ಏನಾಗ್ತದ? ಉದ್ಯೋಗ. ಉದ್ಯೋಗದಲ್ಲಿ ಏನಾಗ್ತದ, ನಾವು ಒಬ್ಬರ ಹತ್ರ ಕೆಳಗಡೆ ಹೋಗಿ ಕೆಳಗಡೆ ಕೆಲಸ ಮಾಡ್ತೀವಿ ಅಂದ್ರೆ ನಮಗಿಂತ ಸುಪೀರಿಯರ್ ಮೇಲೆ ಇರ್ತಾರ, ಅವ್ರ ಕೆಳಗಡೆ ನಾವು ಕೆಲಸ ಮಾಡೋದಕ್ಕೆ ನಾವು ಹೇಳ್ತೀವಿ ಉದ್ಯೋಗ ಅಂತ ಹೇಳಿ ಕರಿತೀವಿ. ಕ್ಲಿಯರ್ ಆಯ್ತಾ? ಇದು ಉದ್ಯೋಗ. ಇದು ಯಾವುದೇ ಕೆಲಸ ಆಗಿರ್ಬೋದು, ಬ್ಯಾಂಕಲ್ಲಿ ಕೆಲಸ ಆಗಿರ್ಬೋದು ಅಥವಾ ಗೌರ್ಮೆಂಟ್ ಜಾಬ್ ಆಗಿರ್ಬೋದು. ಸೊ ಯಾವುದೇ ಕೆಲಸ ಇರಲಿ, ಇನ್ನೊಬ್ಬರ ಕೆಳ ಕೆಳಗೆ ದುಡಿತಾ ಇದ್ರೆ ಅದಕ್ಕೆ ನಾವು ಹೇಳ್ತೀವಿ ಉದ್ಯೋಗ ಅಂತ ಹೇಳಿ ಕರಿತಾ ಹೋಗ್ತೀವಿ. ಸೊ ಈಗ ಗೊತ್ತಾಯ್ತಾ ನಿಮಗೆ ಉದ್ಯೋಗ ಮತ್ತು ವೃತ್ತಿ ಮತ್ತು ಸಾರಿ ವೃತ್ತಿ ಮತ್ತು ಉದ್ಯೋಗ ಮತ್ತು ವ್ಯವಹಾರದ ನಡುವೆ ಯಾವ ರೀತಿ ಮೀನಿಂಗ್ ಅಂತ ಅರ್ಥ ಮಾಡ್ಕೊಂಡ್ವಿ. ಈಗ ನಾವು ಅದನ್ನು ಹೋಲಿಕೆ ಮಾಡೋಣ. ಹೋಲಿಕೆ ಎಷ್ಟು ಮಾರ್ಕ್ಸಿಗೆ ಕೇಳ್ತಾನೆ ಸರ್ ಅಂತಂದ್ರೆ ಎಂಟು ಮಾರ್ಕ್ಸಿಗೆ ಕೇಳ್ತಾನೆ ರೀ. ವೃತ್ತಿ ಮತ್ತು ಉದ್ಯೋಗ ಮತ್ತು ವ್ಯವಹಾರ ವೃತ್ತಿ ಮತ್ತು ಉದ್ಯೋಗವನ್ನು ವ್ಯವಹಾರದೊಂದಿಗೆ ಹೋಲಿಸಿ ಅಂತ ಕೇಳಿದ್ದಾರೆ. ಎಂಟು ಪಾಯಿಂಟ್ ಬರಿಬೇಕಾಗತ್ತೆ ಎಂಟು ಮಾರ್ಕ್ಸಿಗೆ. ಸರ್ ಇದನ್ನೇ ನಾಲ್ಕು ಮಾರ್ಕ್ಸಿಗೆ ಕೇಳ್ತಾನೆ. ಎಸ್, ನಾಲ್ಕು ಮಾರ್ಕ್ಸಿಗೆ ಕೇಳ್ತಾನೆ. ಯಾವುದಾದರೂ ನಾಲ್ಕು ವ್ಯತ್ಯಾಸಗಳನ್ನು ಅಥವಾ ವೃತ್ತಿ, ಉದ್ಯೋಗ ಮತ್ತು ವ್ಯವಹಾರದೊಂದಿಗೆ ಹೋಲಿಸಿ ನಾಲ್ಕು ಪಾಯಿಂಟ್ಸ್ಗಳು ಬರೆದ್ರೆ ಇದು ನಾಲ್ಕು ಮಾರ್ಕ್ಸಿಗೆ, ಎಂಟು ಪಾಯಿಂಟ್ ಬರೆದ್ರೆ ಎಂಟು ಮಾರ್ಕ್ಸಿಗೆ ಕೇಳುವಂಥ ಕ್ವಶನ್ ಆಯಿತಾ, ವೆರಿ ಇಂಪಾರ್ಟೆಂಟ್. ಇನ್ನು ಹೋಲಿಕೆ ಮಾಡ್ತಾ ಹೋಗೋಣ. ನೆಕ್ಸ್ಟ್ ಬರ್ತದೆ ನೋಡಿ, ಇಲ್ಲಿ ನಾನು ನಾಲ್ಕು ಕಾಲಮ್ಗಳನ್ನು ಮಾಡಿದ್ದೆ. ನಾಲ್ಕು ಕಾಲಮ್. ಮೊದಲನೇ ಕಾಲಮ್ ಯಾವುದು? ಹೋಲಿಕೆಯ ಆಧಾರ. ಯಾವ ಆಧಾರದ ಮ್ಯಾಗ ನಾವು ಹೋಲಿಕೆ ಮಾಡಬೇಕಂತ ಹೇಳ್ಕೊಂಡು. ಇನ್ನೊಂದು ಕಾಲಮ್ ಬರ್ತಾ ವ್ಯವಹಾರ ಅಂದರೆ, ಇನ್ನೊಂದು ವೃತ್ತಿ ಮತ್ತು ಉದ್ಯೋಗ. ಈ ಮೂರನ್ನ ಒಂದೇ ಸರಿ ಹೋಲಿಕೆ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಹೋಲಿಕೆ ಯಾವ ಆಧಾರದ ಮೇಲೆ ನಾವು ಹೋಲಿಕೆಯನ್ನು ಮಾಡ್ತೀವಿ ಅಂತಂದ್ರೆ, ಒಂದನೇದು ಸ್ಥಾಪನೆಯ ವಿಧಾನ. ಸೊ ಸ್ಥಾಪನೆಯ ವಿಧಾನ ಅಂತ ಇಲ್ಲಿ ನೋಡೋದಾದ್ರೆ ಸ್ಥಾಪನೆ, ಹೌದಾ? ಸೊ ಸ್ಥಾಪನೆ ಯಾವ ರೀತಿ ಆಗ್ತದ ಅದನ್ನು ನೋಡ್ತಾ ಹೋಗುವಂಥದ್ದು. ವ್ಯವಹಾರದಲ್ಲಿ ಸ್ಥಾಪನೆ ಯಾವ ರೀತಿ ಆಗ್ತದ, ವ್ಯವಹಾರದಲ್ಲಿ ಹೆಂಗೆ ಸ್ಥಾಪನೆ ಆಗ್ತದೆ ಸರ್ ಅಂತಂದ್ರೆ ಉದ್ಯಮಿದಾರನ ನಿರ್ಧಾರ, ಆಯ್ತಾ? ಉದ್ಯಮಿದಾರ ಅಂದ್ರೆ ಯಾರು ಸರ್? ಈ ಬಿಸ್ನೆಸ್ ಐತಲ್ಲ, ಈ ಬಿಸ್ನೆಸ್ ಓನರ್ ಇರ್ತಾನಲ್ಲ, ಅವ ಮೊದಲು ನಿರ್ಧಾರ ಮಾಡ್ಬೇಕು, ನಾನು ವ್ಯವಹಾರ ಮಾಡಬೇಕೋ ಬೇಡೋ ಅಂತ ಹೇಳ್ಕೊಂಡು, ಆಯ್ತಾ? ಅವನ ನಿರ್ಧಾರ ಮೊದಲು ಮತ್ತು ಅಗತ್ಯವಿರುವ ಕಾನೂನು ಕ್ರಮಗಳ ಮೂಲಕ, ಆಯ್ತಾ? ಕಾನೂನು ಕ್ರಮ ಏನಾದ್ರು ಅಗತ್ಯ ಇತ್ತು ಅಂತಂದ್ರೆ ಆ ಕಾನೂನು ಕ್ರಮಗಳ ಮೂಲಕ ನಾವೇನು ಮಾಡ್ತೀವಿ, ವ್ಯವಹಾರವನ್ನ ಸ್ಥಾಪನೆ ಮಾಡ್ತೀವಿ. ನೋಡ್ರಿ ಇಲ್ಲಿ ಬ್ರ್ಯಾಕೆಟಲ್ಲಿ ಕೊಟ್ಟಾರ, ಏನಂತ ಕೊಟ್ಟಾರ? ಅಗತ್ಯವಿದ್ದಲ್ಲಿ ಅಂತ ಕೊಟ್ಟಾರ, ಅಗತ್ಯವಿದ್ರೆ ಅಷ್ಟೇ. ಈಗ ನೋಡ್ರಿ, ನಿಮ್ಮ ಊರಲ್ಲಿ ನೀವು ಬಿಸ್ನೆಸ್ಸನ್ನು ಸ್ಥಾಪನೆ ಮಾಡಬೇಕು ಅಂತಂದ್ರೆ, ಸೊ ಸಣ್ಣ ಪುಟ್ಟ ಹಳ್ಳಿ ಇತ್ತಂದ್ರೆ ಯಾರ್ದೋ ಪರ್ಮಿಷನ್ ಇಲ್ಲ, ಸ್ವಂತ ನಿಮ್ಮದೇ ಜಾಗ ಇತ್ತಂದ್ರೆ ಅಲ್ಲಿ ನೀವೇನು ಮಾಡ್ತೀರಿ, ಓಪನ್ ಮಾಡಿಬಿಡ್ತೀರಿ ಅಂಗಡಿಯನ್ನು. ಅದೇ ರೀತಿ ಈಗ ದೊಡ್ಡ ದೊಡ್ಡ ನಗರಗಳಲ್ಲಿ ನಾವು ಬಿಸ್ನೆಸ್ಸನ್ನು ಮಾಡ್ಬೇಕಂದ್ರೆ ಅಲ್ಲಿಂದ ಮುನ್ಸಿಪಾಲ್ಟಿ ಪರ್ಮಿಷನ್ ತೊಗೊಂಬರ್ಬೇಕು. ಅದಕ್ಕೆ ಹೇಳ್ತಾರೆ ಇಲ್ಲಿ ಅಗತ್ಯವಿರುವ ಕಾನೂನು ಕ್ರಮಗಳ ಮೂಲಕ ನಾವೇನು ಮಾಡ್ತೀವಿ, ವ್ಯವಹಾರವನ್ನು ಸ್ಥಾಪನೆ ಮಾಡ್ತೀವಿ ಅಂತ ಹೇಳಿ ಹೇಳಾಕತ್ತಾರೆ. ಕ್ಲಿಯರ್ ಆಯ್ತಾ? ಇನ್ನು ವೃತ್ತಿಗೆ ಬಂದಾಗ ವೃತ್ತಿಪರ ಸಂಸ್ಥೆ, ವೃತ್ತಿಪರ ಸಂಸ್ಥೆಯ ಸದಸ್ಯತ್ವ ಮತ್ತು ವೃತ್ತಿ ಆಚರಣೆಯ ಪ್ರಮಾಣ ಪತ್ರ ಪಡೆಯುವುದರ ಮೂಲಕ, ಆಯ್ತಾ? ವೃತ್ತಿಪರ ಸಂಸ್ಥೆಯ ಸದಸ್ಯತ್ವ ಅಂದ್ರೆ ಈಗ ವೃತ್ತಿಗೆ ಬಂದಾಗ ಯಾರು ಬರ್ತಾರ? ಡಾಕ್ಟರ್, ಇಂಜಿನಿಯರ್ ಮತ್ತು ಲಾಯರ್ ಬರ್ತಾನೆ. ಅವನು ಕಲ್ತಿರುವಂತಹ, ಅವನು ಪಡೆದಿರುವ ಸದಸ್ಯತ್ವವನ್ನು ಪಡಿಬೇಕು ಡಾಕ್ಟರ್ ಆದವನು. ಮತ್ತು ಅವನು ಕಲಿತು ಪ್ರಮಾಣ ಪತ್ರ ಸಿಗ್ತದಲ್ಲ, ಸರ್ಟಿಫಿಕೇಟ್, ಅದು ಇರಬೇಕು. ಅದು ಮೇನ್ ಇಂಪಾರ್ಟೆಂಟ್. ಈ ಡಾಕ್ಟರ್ ಆದವ್ರು ಏನು ಮಾಡ್ತಾರೆ, ಗೋಡೆ ಮ್ಯಾಗ ಹಾಕಿರ್ತಾರೆ ನೋಡಿ ಸರ್ಟಿಫಿಕೇಟ್, ನಾನು ಡಾಕ್ಟರ್ ಇಲ್ಲಿ ಕಲ್ತೀನಿ, ನಾನು ಪದವೀಧರ, ನನಗೆ ಎಲ್ಲ ಗೊತ್ತೈತಿ ಮಾಹಿತಿ, ಅದಕ್ಕೆ ನಾನು ಡಾಕ್ಟರ್ ಆಗೀನಿ, ಅದು ಗೋಡೆ ಮ್ಯಾಗ ಹಾಕಿರ್ತಾರಲ್ಲ, ಅದು ಸರ್ಟಿಫಿಕೇಟ್ ಇರಬೇಕು. ಇದು ಇದ್ದರೆ ಮಾತ್ರ ನೀವು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಲಿಕ್ಕೆ ಆಗ್ತದೆ, ಸಾರಿ ವೃತ್ತಿಯನ್ನು ಸ್ಟಾರ್ಟ್ ಮಾಡ್ಲಿಕ್ಕೆ ಆಗ್ತದೆ. ಇಲ್ಲಾಂದರೆ ಯಾವುದೇ ರೀತಿಯಾದಂಥ ವೃತ್ತಿಯನ್ನು ಸ್ಟಾರ್ಟ್ ಮಾಡಲಿಕ್ಕೆ ಆಗೋದಿಲ್ಲ, ಆಯಿತಾ? ಒಂದು ಸದಸ್ಯತ್ವವನ್ನು ಪಡೆದಿರಬೇಕು, ಅದರ ಜೊತೆಗೆ ಏನಿರಬೇಕು? ಪ್ರಮಾಣ ಪತ್ರ ಇರಬೇಕು. ಕ್ಲಿಯರ್ ಆಯ್ತಾ? ಇನ್ನು ನೆಕ್ಸ್ಟ್ ಉದ್ಯೋಗಕ್ಕೆ ಬಂದಾಗ ನೀ ಇನ್ನೊಬ್ರ ಕೈಯಾಗ ಕೆಲ್ಸಕ್ಕೆ ದುಡ್ಯಾಕೆ ಹೋಕ್ಕಿ ಅಂತಂದ್ರೆ ಮೊದಲು ಹೆಂಗೆ ಮಾಡ್ಬೇಕ್ರಿ ಅಂತಂದ್ರೆ ನೇಮಕಾತಿ ಪತ್ರ ಮತ್ತು ಸೇವಾ ಒಪ್ಪಂದದ ಮುಖಾಂತರ ನೇಮಕಾತಿ ಪತ್ರ ಇರಬೇಕ್ರಿ. ನೇಮಕಾತಿ ಪತ್ರ ಅಂತಂದ್ರೆ ಏನು ಸರ್ ಅಂತಂದ್ರೆ, ಮೊದಲು ನೀ ಸ್ಟಾರ್ಟಿಂಗ್ ಬಿಸ್ನೆಸ್ ಮಾಡಕ್ಕೆ ಹೋಗ್ತಿ, ಸಾರಿ ಕೆಲಸ ಮಾಡಕ್ಕೆ ಹೋಗ್ತೀಯಲ್ಲ, ಕೆಲಸ ಮಾಡಕ್ಕೆ ಹೋದಾಗ ಕಂಪನಿ ನಿನಗೆ ಕೊಡ್ತದ ಒಂದು ಲೆಟರ್. ಆ ಲೆಟ್ರಲ್ಲಿ ಏನು ಬರ್ದಿರ್ತದಂದ್ರೆ ನಿನ್ನ ಕೆಲಸ ಎಷ್ಟು ಗಂಟೆಗೆ, ಯಾವ ಟೈಮಿಗೆ ಕೆಲಸ ಮಾಡಬೇಕು, ಮತ್ತು ಯಾವ ರೀತಿ ಕೆಲಸ ಮಾಡಬೇಕು, ನಿನ್ನ ಪೋಸ್ಟ್ ಯಾವುದು, ಎಲ್ಲ ಡೀಟೇಲ್ ಆಗಿ ಇನ್ ಡೀಟೇಲ್ ಆಗಿ ಕೊಟ್ಟಿರುವಂಥದ್ದು ಎಲ್ಲಿ ಉದ್ಯೋಗದಲ್ಲಿ ಕೊಟ್ಟಿರ್ತದ. ಕ್ಲಿಯರ್ ಆಯ್ತಾ? ಇಲ್ಲಿ ನೇಮಕಾತಿ ಪತ್ರ ಇದು ಇದ್ರೆ ನಿನಗೆ ಸ್ಯಾಲ್ರಿ ಎಷ್ಟು, ಪಗಾರ ಎಷ್ಟು, ಎಲ್ಲ ಡೀಟೇಲ್ ಆಗಿ ಎಲ್ಲಿರ್ತದ? ಈ ಪತ್ರದಲ್ಲಿ ಇರ್ತದೆ. ರಾಜೇಶ್ವರಿ ಹಾಯ್, ನಮಸ್ತೆ ಸರ್. ನಮಸ್ತೆ ನಮ್ಮ. ಇಲ್ಲಿ ನೋಡ್ರಿ, ನೇಮಕಾತಿ ಇಲ್ ನೇಮಕಾತಿ ಪತ್ರ ಇಲ್ಲ ಅಂತಂದ್ರೆ ಏನಾಗ್ತದೆ? ಕೆಲಸ ಮಾಡಲಿಕ್ಕೆ ಆಗುವುದಿಲ್ಲ. ಕೆಲಸ ಮಾಡಲಿಕ್ಕೆ ಸಪೋಸ್ ನೀನು ಇಲ್ಲ ಅಂತಂದ್ರೆ ನೀ ಯಾವ ಕಂಪ್ನಿ ಕೆಲಸ ಮಾಡತ್ತಿ, ಯಾವ ಪೋಸ್ಟ್ನಾಗ ಅದಿ, ಎಲ್ಲ ಡೀಟೇಲ್ ಆಗಿ ಈ ಪತ್ರದಲ್ಲಿ ಇರ್ತದೆ. ಮತ್ತು ಇನ್ನೊಂದು ಕೆಲಸಕ್ಕೆ ಆರ್ಡರ್ ಕಾಪಿ ಅಂತ ಹೇಳ್ತೀವಲ್ಲ, ಆರ್ಡರ್ ಕಾಪಿ ಬಂತ್ರಿ ಅಂತ ಹೇಳ್ತಾರಲ್ಲ, ಅದೇ ನೇಮಕ ಸಾರಿ ಸೇವಾ ಒಪ್ಪಂದ ಮತ್ತು ನೇಮಕಾತಿ ಪತ್ರ ಅಂತ ಹೇಳಿ ಕರಿತೀವಿ. ಕ್ಲಿಯರ್ ಆಯ್ತಾ? ನೋಡ್ರಿ, ಬಿಸ್ನೆಸ್ಸಲ್ಲಿ ಏನಿರಬೇಕು? ಮೊದಲು ಉದ್ಯಮಿದಾರ ನಿರ್ಧಾರ ಮಾಡ್ಬೇಕು, ನಾನು ಬಿಸ್ನೆಸ್ ಮಾಡಬೇಕು ಅಂತ ಹೇಳ್ಕೊಂಡು, ಅಥವಾ ಮತ್ತು ಸಣ್ಣ ಪುಟ್ಟ ಕಾನೂನುಗಳ ಕ್ರಮಗಳ ಮೂಲಕ ಸ್ಥಾಪನೆ ಮಾಡ್ತೀವಿ. ವೃತ್ತಿಯಲ್ಲಿ ಏನಿರಬೇಕು? ಪ್ರಮಾಣ ಪತ್ರ ಇರಬೇಕು. ಉದ್ಯೋಗದಲ್ಲಿ ಏನಿರಬೇಕು? ನೇಮಕಾತಿ ಪತ್ರ ಇರಬೇಕು. ಅಂದ್ರೆ ಸ್ಟಾರ್ಟ್ ಮಾಡಲಿಕ್ಕೆ ಆಗ್ತದೆ. ಇನ್ನು ಎರಡನೇದು ನೋಡೋದಾದ್ರೆ ಕಾರ್ಯಸ್ವರೂಪ. ಕಾರ್ಯಸ್ವರೂಪದ ಮೇಲೆ ಹೋಲಿಕೆ ಮಾಡ್ತಾ ಹೋಗುವಂಥದ್ದು. ಕಾರ್ಯ ಅಂದ್ರೆ ಕೆಲಸ. ಕೆಲಸ ಯಾವ್ಯಾವ ರೀತಿ ಆಗ್ತದ ವ್ಯವಹಾರದಲ್ಲಿ ನೋಡ್ರಿ, ಸಾರ್ವಜನಿಕರಿಗೆ ಸರಕು ಮತ್ತು ಸೇವೆಗಳನ್ನು ಒದಗಿಸುವುದು. ಸಾರ್ವಜನಿಕರು ಏನು ಮಾಡ್ತೀವಿ? ಸರಕು ಮತ್ತು ಸೇವೆಗಳನ್ನು ಒದಗಿಸುವುದು. ವ್ಯವಹಾರದ ಕೆಲಸ ಏನ್ರಿ ಸರ? ಬಿಸ್ನೆಸ್ನ ಕೆಲಸ ಏನಂತಂದ್ರೆ ವಸ್ತುಗಳನ್ನು, ಸರಕು ಮತ್ತು ಸೇವೆಗಳನ್ನು ಕೊಡುವುದು. ಯಾರಿಗೆ? ಗ್ರಾಹಕರಿಗೆ ಖರೀದಿ ಮತ್ತು ಮಾರಾಟ ಮಾಡುವುದು. ಇದೇ ಕೆಲಸ ಆಗಿರ್ತದೆ ವ್ಯವಹಾರದಲ್ಲಿ. ಅದೇ ವೃತ್ತಿಗೆ ಬಂದಾಗ ಏನು ಕೆಲಸ ಇರ್ತದೆ ಸರ್? ಅಲ್ಲಿ ಡಾಕ್ಟರ್ ಆದವ, ಇಂಜಿನಿಯರ್ ಆದವ ಏನು ಕೆಲಸ ಮಾಡ್ತಾನೆ ಅಂತಂದ್ರೆ ವ್ಯಕ್ತಿಗತ ಹಾಗೂ ಪರಿಣಿತಿಯಿಂದ ಕೂಡಿದ ಸೇವೆಗಳನ್ನು ಸಲ್ಲಿಸುವುದು. ವ್ಯಕ್ತಿಗೆ ಅನುಗುಣವಾಗಿ ಸೇವೆ ಬೇರೆ ಇರ್ತದ. ಈಗ ಜ್ವರ ಬಂದಿತ್ತಂದ್ರೆ ನೀ ಜ್ವರದ ಟ್ಯಾಬ್ಲೆಟ್ ಕೊಡಬೇಕು, ನೆಗಡಿ ಬಂದಿತ್ತಂದ್ರೆ ನೆಗಡಿ ಟ್ಯಾಬ್ಲೆಟ್ ಕೊಡಬೇಕು. ಅವನ ಸೇವೆ, ಅವನ ವ್ಯಕ್ತಿಗೆ ಅನುಗುಣವಾಗಿ ಅವರು ಸೇವೆಯನ್ನು ಸಲ್ಲಿಸ್ತಾ ಹೋಗ್ತಾರ. ಎಲ್ಲಿ ಸರ್? ವೃತ್ತಿಯಲ್ಲಿ. ಹೌದಾ? ಮತ್ತೆ ಇನ್ನೊಂದು ಪರಿಣಿತಿಯಿಂದ ಕೂಡಿದ ಸೇವೆಗಳನ್ನು ಸಲ್ಲಿಸುವುದು. ಮೊದಲು ಅವನು ತಿಳ್ಕೊಂಡಿರ್ಬೇಕು, ಏ ಡಾಕ್ಟರ್ ಅದಾವ ಯಾವ ಇಂಜೆಕ್ಷನ್ ಕೊಟ್ರ ಜ್ವರ ಕಡಿಮೆ ಆಗ್ತದ ಅನ್ನೋದು ಗೊತ್ತಿರ್ಬೇಕು ಅವನಿಗೆ. ಅಂತಹ ಪರಿಣಿತಿಯಿಂದ ಕೂಡಿದಂಥ ಸೇವೆಯನ್ನು ಸಲ್ಲಿಸುವುದೆಲ್ಲಿ ಆಗ್ತದ? ವೃತ್ತಿಯಲ್ಲಿ ಆಗ್ತಾ ಹೋಗ್ತದ. ಕ್ಲಿಯರ್ ಆಯ್ತಾ? ಇನ್ನು ನೆಕ್ಸ್ಟ್ ಉದ್ಯೋಗದಲ್ಲಿ ಏನು ಸರ್ ಕೆಲಸ ಅಂತಂದ್ರ ಸೇವಾ ಒಪ್ಪಂದ ಅಥವಾ ಸೇವಾ ನಿಯಮಗಳನುಸಾರವಾಗಿ ಕಾರ್ಯನಿರ್ವಹಿಸುವುದು. ಸರ್ ಮೊದಲು ಒಪ್ಪಂದ ಮಾಡ್ಕೊಂಡಿರ್ತಾರಲ್ಲ ಬಿಸ್ನೆಸ್ ಮತ್ತೆ ಕಂಪನಿ, ಸಾರಿ ವ್ಯವ ಯಾರು ಕೆಲಸ ಮಾಡವ ಮತ್ತೆ ಕಂಪನಿಯ ನಡುವೆ ಒಂದು ಒಪ್ಪಂದ ಆಗಿರ್ತದಲ್ಲ, ಆ ಒಪ್ಪಂದದಲ್ಲಿ ಏನಿರ್ತದಲ್ಲ ನಿಯಮಗಳ ಅನುಸಾರವಾಗಿ ಕೆಲಸವನ್ನ ಮಾಡ್ತಾ ಹೋಗೋದು. ಅವ್ರು ಹೇಳಿರ್ತಾರೆ ಕೆಲಸಕ್ಕೆ ಒಂಬತ್ತು ಗಂಟೆ ಬರಬೇಕು, ಒಂಬತ್ತು ಗಂಟೆ ಹೋಗ್ಬೇಕು, ಯಾರು ಕೆಲಸಗಾರ. ಆಯ್ತಾ? ಸೊ ಈ ರೀತಿ ಇರ್ತದ. ಇದು ಸೇವಾ ಒಪ್ಪಂದ ಮತ್ತು ನಿಯಮಗಳನುಸಾರವಾಗಿ ಕಾರ್ಯವನ್ನ ಮಾಡುವಂಥದ್ದು ಎಲ್ಲಿ ಆಗಿರ್ತದ? ಉದ್ಯೋಗದಲ್ಲಿ ಇರ್ತದ. ಇನ್ನು ನೆಕ್ಸ್ಟ್ ಮೂರನೇ ಡಿಫ್ರೆನ್ಸ್ ನೋಡ್ತಾ ಇದ್ರೆ, ಮೂರನೇ ವ್ಯತ್ಯಾಸವನ್ನು ನೋಡೋದಾದ್ರೆ ಅರ್ಹತೆ. ಅರ್ಹತೆ ಅಂದ್ರೆ ಏನು? ಕ್ವಾಲಿಫಿಕೇಶನ್ ಅಂತ ಹೇಳ್ತೀವಿ. ಸರ್ ಎಷ್ಟು ಕಲ್ತಿರ್ಬೇಕು ಸರ್?
ವ್ಯವಹಾರವನ್ನು ಮಾಡಬೇಕಾದ್ರೆ ಯಾವುದೇ ಕನಿಷ್ಠ ವಿದ್ಯಾರ್ಹತೆಯ ಅವಶ್ಯಕತೆ ಇಲ್ಲ. ಸರ್, ನೀವು ಬಿಸ್ನೆಸ್ ಮಾಡಕತ್ತೀಯ, ಬಿಸ್ನೆಸ್ ಮಾಡೋದಾದ್ರೆ ಯಾವುದೇ ರೀತಿಯಾದಂತಹ ನಿನಗೆ ಕನಿಷ್ಠ ವಿದ್ಯಾರ್ಹತೆ ಇರುವುದಿಲ್ಲ, ಅವಶ್ಯಕತೆಯೇ ಇಲ್ಲ. ಸರ್, ನಾ ಟೆಂತ್ ಫೇಲ್ ಆಗೇನ್ರಿ, ಟೆಂತ್ ಫೇಲ್ ಆದವನು ಬಿಸ್ನೆಸ್ ಮಾಡಕತ್ತಾನ, ಹೌದಾ? ಸೊ ಏನು ಬರದೇ ಇರುವಂಥ ವ್ಯಕ್ತಿನೂ ಸಹ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ಯಾನ, ಹೌದಾ? ಸೊ ಇಲ್ಲಿ ಯಾವುದೇ ರೀತಿಯಾದಂಥ ವಿದ್ಯಾರ್ಹತೆ ಇರಲ್ಲ. ಡಿಗ್ರಿ ಕಂಪ್ಲೀಟ್ ಆಗಿರಬೇಕು ಅಂದ್ರೆ ಬಿಸ್ನೆಸ್ ಮಾಡಬೇಕು, ಈ ರೀತಿ ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುವುದಿಲ್ಲ ಎಲ್ಲಿ? ವ್ಯವಹಾರದಲ್ಲಿ. ಕ್ಲಿಯರ್? ಇನ್ನು ನೆಕ್ಸ್ಟ್ ವೃತ್ತಿಗೆ ಬಂದಾಗ, ವೃತ್ತಿಯಲ್ಲಿ ಸಂಬಂಧಿತ ಕ್ಷೇತ್ರಗಳಲ್ಲಿ ವೃತ್ತಿ ಸಂಸ್ಥೆ ನಿಗದಿಪಡಿಸಿದ ವಿದ್ಯಾರ್ಹತೆ, ಪರಿಣಿತಿ ಹಾಗೂ ತರಬೇತಿಯ ಅವಶ್ಯಕತೆ ಇದೆ. ವೃತ್ತಿಗೆ ಬಂದಾಗ ವಿದ್ಯಾರ್ಹತೆ ಇರಬೇಕು ಸರ್, ಯಾಕಂದ್ರೆ ಡಾಕ್ಟರ್ ಅದಾವ, ಡಾಕ್ಟರ್ ಎಂ ಬಿ ಬಿ ಎಸ್ ಕಲ್ತಿರ್ಬೇಕು. ಸಂಬಂಧಿತ ಕ್ಷೇತ್ರಗಳಲ್ಲಿ ಅಂತಂದ್ರೆ ಡಾಕ್ಟರ್ ಆಗ್ಬೇಕಂದ್ರೆ ಎಂ ಬಿ ಬಿ ಎಸ್ ಕಲ್ತಿರ್ಬೇಕು, ಲಾಯರ್ ಆಗ್ಬೇಕಂದ್ರೆ ಎಲ್ ಎಲ್ ಬಿ ಕಲ್ತಿರ್ಬೇಕು, ಹೌದಾ? ಸೊ ಈ ರೀತಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅವರು ವಿದ್ಯಾರ್ಹತೆ ಪಡೆದುಕೊಂಡು ಪರಿಣಿತಿ ಹೊಂದಿ ಮತ್ತು ತರಬೇತಿಯನ್ನು ಪಡೆದುಕೊಂಡಿರಬೇಕು. ಅವಾಗ ಮಾತ್ರ ವೃತ್ತಿಯನ್ನು ಸ್ಟಾರ್ಟ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಕ್ಲಿಯರ್ ಆಯ್ತಾ? ಇನ್ನು ನೆಕ್ಸ್ಟ್ ಉದ್ಯೋಗ. ಉದ್ಯೋಗದಲ್ಲಿ ಉದ್ಯೋಗದಾತ ನಿಗದಿಪಡಿಸಿದ ವಿದ್ಯಾರ್ಹತೆ ಮತ್ತು ತರಬೇತಿಯ ಅವಶ್ಯಕತೆ ಇದೆ. ನೋಡಿ, ಉದ್ಯೋಗದಾತ ಅಂದ್ರೆ ಯಾರು? ಕೆಲಸ ಕೊಡುವವ. ಕೆಲಸ ಕೊಡುವವ ನಿಗದಿಪಡಿಸುವುದು ಅಂದ್ರೆ ಅವ ಹೇಳಿದಂಥದ್ದು, ಅವ ಕೊಟ್ಟಂತಹದ್ದ ವಿದ್ಯಾರ್ಹತೆ ಇರಬೇಕು. ಫಾರ್ ಎಕ್ಸಾಂಪಲ್, ಗೌರ್ಮೆಂಟ್ ಜಾಬ್ ಕರೀತಾರೆ, ಹೌದಾ? ಟೆಂತ್ ಪಾಸ್ ಆದವರು ಅಪ್ಲೈ ಮಾಡ್ರಿ ಅಥವಾ ಡಿಗ್ರಿ ಪಾಸ್ ಆದವರು ಅಪ್ಲೈ ಮಾಡ್ರಿ, ಈ ರೀತಿ ಹೇಳ್ತಾ ಇರ್ತಾರಲ್ಲ. ಸೊ ಉದ್ಯೋಗದಾತ ಯಾರಿದಾರಲ್ಲ ಅವನು ನಿಗದಿಪಡಿಸಬೇಕು, ನನಗೆ ಇಂಥವ್ರು ಬೇಕು, ಕಂಪ್ಯೂಟರ್ ಆಪ್ರೇಟರ್ಗೆ ಕಂಪ್ಯೂಟರ್ ನಾಲೆಜ್ ಇದ್ದವನು ಬೇಕು. ಅವಂದ್ರೆ ಯಾವ್ದು ಹೇಳಿರ್ತಾನಲ್ಲ ಕೆಲಸಗಾರ, ಕೆಲಸ ಕೊಡೋವ, ಅಂತಹ ಡಿಗ್ರಿ ಅಂತಹ ವಿದ್ಯಾರ್ಹತೆಯನ್ನು ಹೊಂದಿರಬೇಕಾಗ್ತದ. ಕ್ಲಿಯರ್ ಆಯ್ತಾ? ವ್ಯವಹಾರದಲ್ಲಿ ಯಾವುದೇ ವಿದ್ಯಾರ್ಹತೆ ಇರುವುದಿಲ್ಲ. ವೃತ್ತಿಗೆ ಬಂದಾಗ ಸಂಬಂಧಿತ ಕ್ಷೇತ್ರಗಳಲ್ಲಿ ಅವರು ಏನು ಮಾಡಿರಬೇಕು, ವಿದ್ಯಾರ್ಹತೆ ಪಡೆದು ಪರಿಣಿತಿ ಹೊಂದಿರಬೇಕು ಮತ್ತು ತರಬೇತಿಯನ್ನು ಪಡೆದಿರಬೇಕು. ನೆಕ್ಸ್ಟ್ ಏನು, ಉದ್ಯೋಗಕ್ಕೆ ಬಂದಾಗ ಉದ್ಯೋಗದಾತ ನಿಗದಿಪಡಿಸಿದ ಕೆಲಸ ಕೊಡೋವ ಯಾವದಲ್ಲ, ಅವ ಯಾವುದು ಡಿಗ್ರಿ ಕೇಳ್ತಾನಲ್ಲ ಆ ಡಿಗ್ರಿ, ಆ ವಿದ್ಯಾರ್ಹತೆಯನ್ನು ಹೊಂದಿರಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಬರುವುದಾದ್ರೆ ಪ್ರತಿಫಲ. ಪ್ರತಿಫಲ ಅಂದರೆ ಏನು ಸರ್? ವ್ಯವಹಾರದನ್ನು ಮಾಡಿದ್ರೆ ನಾವು ವಾಪಸ್ ನಮಗೆ ರಿಟರ್ನ್ ಏನು ಸಿಗ್ತದ? ಲಾಭ ಗಳಿಕೆ. ವ್ಯವಹಾರ ನಾವು ಮಾಡಿದ್ರೆ ನಮಗೆ ರಿಟರ್ನ್ ಏನು ಸಿಗ್ತದ? ಲಾಭ ಸಿಗ್ತದ್ರಿ, ಲಾಭ, ಹಣ ಈ ರೀತಿ ಬರ್ತದ, ಪ್ರತಿಫಲವಾಗಿ ನಮಗೆ ಲಾಭ ಸಿಗ್ತದ. ಅದೇ ವೃತ್ತಿ ಮಾಡಿದ್ರೆ ನಮಗೆ ಪ್ರತಿಫಲವಾಗಿ ಏನು ಸಿಗ್ತದೆ ಸರ್ ಅಂತಂದ್ರೆ ಸೇವಾ ಶುಲ್ಕ, ಸೇವಾ ಶುಲ್ಕ ಸಿಗ್ತದ, ಅಂದ್ರೆ ಫೀಸ್. ಇದಕ್ಕೆ ನಾವು ಹೇಳ್ತೀವಿ ಸೇವಾ ಶುಲ್ಕ. ನಾವು ವೃತ್ತಿಯನ್ನ ಮಾಡಿದ್ರೆ ನಮಗೆ ಪ್ರತಿಫಲವಾಗಿ ಸೇವಾ ಶುಲ್ಕ ಸಿಗ್ತದ. ಮತ್ತೆ ಇನ್ನು ಉದ್ಯೋಗ ಮಾಡಿದ್ರೆ ಏನು ಸಿಗುತ್ತೆ ಸರ್ ಅಂತಂದ್ರೆ ಸಂಬಳ ಅಥವಾ ಕೂಲಿ ಅಂತ ಹೇಳ್ತೀವಿ. ಸಂಬಳ ಅಥವಾ ಕೂಲಿ. ಈ ಸಂಬಳ ಮತ್ತು ಕೂಲಿ ಸಿಗುವಂಥದ್ದು ಎಲ್ಲಿ ಸರ್ ಅಂದ್ರೆ ಉದ್ಯೋಗ ಮಾಡಿದಾಗ. ಉದ್ಯೋಗ ಮಾಡಿದ ತಿಂಗಳ ತಿಂಗಳ ಪಗಾರ ಬೀಳ್ತದಲ್ಲ, ಅಥವಾ ಏನೋ ಕೆಲಸಕ್ಕೆ ಹೋದ ಅಂದ್ರೆ ಕೂಲಿ ಸಿಗ್ತದ ಇಲ್ಲ, ಈ ಕೂಲಿ ಸಿಗುವಂಥದ್ದಲ್ಲಿ ಉದ್ಯೋಗದಲ್ಲಿ ಇರ್ತದ, ಇವು ಪ್ರತಿಫಲವಾಗಿ ಸಿಗುವಂಥದ್ದು. ಆಯ್ತಾ? ಇನ್ನು ನೆಕ್ಸ್ಟ್ ಐದನೇ ಹೋಲಿಕೆಯನ್ನು ಡಿಫ್ರೆನ್ಸನ್ನು ನೋಡೋದಾದ್ರೆ ಬಂಡವಾಳ ಹೂಡಿಕೆ ಅಂತ ಹೇಳ್ತೀವಿ. ಬಂಡವಾಳ ಹೂಡಿಕೆ, ಬಂಡವಾಳನ ಯಾವ ರೀತಿ ನಾವು ಹೂಡಿಕೆಯನ್ನು ಮಾಡಬೇಕು? ವ್ಯವಹಾರಕ್ಕೆ ನೋಡೋದಾದ್ರೆ ವ್ಯವಹಾರದ ಗಾತ್ರ ಮತ್ತು ಸ್ವರೂಪಕ್ಕೆ ಅನುಗುಣವಾಗಿ ಬಂಡವಾಳದ ಅವಶ್ಯಕತೆ ಇದೆ. ನೋಡ್ರಿ, ವ್ಯವಹಾರ ಗ್ರಾ ಗಾತ್ರ, ನೀವು ಸಣ್ಣ ಪ್ರಮಾಣದಾಗ ಬಿಸ್ನೆಸ್ ಮಾಡ್ತಿ, ಸಣ್ಣ ಬಂಡವಾಳ ಬೇಕು. ಸಣ್ಣ ಪಾನ್ ಶಾಪ್ ಓಪನ್ ಮಾಡ್ಬೇಕು ಸರ್ ಅಂತಂದ್ರೆ ಒಂದು ಐವತ್ತು ಸಾವಿರ ಸಾಕು, ಹೌದಾ? ಅದೇ ನೀ ದೊಡ್ಡ ಸೂಪರ್ ಮಾರ್ಕೆಟ್ ಓಪನ್ ಮಾಡ್ತೀಯ ಅಂತಂದ್ರೆ ಒಂದು ಐದು ಲಕ್ಷ ಸಾಕಾಗ್ತದೆ, ಹೌದಾ? ಸೊ ನಿಮ್ಮ ವ್ಯವಹಾರ ಗಾತ್ರಕ್ಕೆ ಅನುಗುಣವಾಗಿ ನೀವು ಬಂಡವಾಳವನ್ನು ಹಾಕಬೇಕಾಗ್ತದೆ. ಸರ್ ನನ್ನ ಸ ದೊಡ್ಡ ಬಿಸ್ನೆಸ್ ಐತ್ರಿ ಅಂದ್ರೆ ಬಂಡವಾಳ ಭಾಳ ಹಾಕಬೇಕು ನೀನು. ಬಂಡವಾಳ ಅಂದ್ರೆ ಏನು? ಹಣ. ಮೊದಲು ಬಿಸ್ನೆಸ್ಸಾಗಿ ಸ್ಟಾರ್ಟ್ ಮಾಡುವಾಗ ಮೊದಲು ಹಣ ಹಾಕ್ತೀವಲ್ಲ, ಅದಕ್ಕೆ ನಾವು ಹೇಳ್ತೀವಿ ಬಂಡವಾಳ ಹೂಡಿಕೆ ಅಂತೇಳಿ ಕರಿತೀವಿ. ಇನ್ನು ವೃತ್ತಿಗೆ ಬಂದಾಗ ಸ್ಥಾಪನೆಗೆ ಕನಿಷ್ಠ ಪ್ರಮಾಣದಲ್ಲಿ ಬಂಡವಾಳದ ಅವಶ್ಯಕತೆ ಇದೆ. ಸರ್ ಭಾಳ ಬ್ಯಾಡ್ರಿ ಸರ್, ಡಾಕ್ಟರ್ಗಾದವನಿಗೆ ಡಾಕ್ಟರ್ ಒಂದು ಸಣ್ಣ ಹಾಸ್ಪಿಟಲ್ ತೆಗಿಬೇಕಂದ್ರೆ ಭಾಳ ಬೇಕಾಗಿಲ್ಲ. ಒಂದು ಟೇಬಲ್, ಒಂದು ಕುರ್ಚಿ, ಒಂದು ಮತ್ತು ಒಂದು ಕಾಟ್, ಮತ್ತು ಅವನಿಗೆ ಅವನಿಗೆ ಅವನ ಅವನಿಗಿರುವಂತಹ ಸಲಕೆ ಸಾಮಗ್ರಿಗಳು ಬೇಕಾಗ್ತವೆ. ಡಾಕ್ಟರ್ಗೆ ಚಾಕು, ಕತ್ತರಿ ಇಂಥವು ಏನಿರ್ತಾವಲ್ಲ ಅವನು, ಅವುಗಳು ಬೇಕಾಗ್ತವೆ. ಅವಕ್ಕೆಲ್ಲ ಭಾಳ ಖರ್ಚಾಗೋದಿಲ್ಲ, ಭಾಳ ಕಡಿಮೆ ಪ್ರಮಾಣದಲ್ಲಿ, ಕನಿಷ್ಠ ಪ್ರಮಾಣದಲ್ಲಿ ಬಂಡವಾಳದ ಅವಶ್ಯಕತೆ ಇರ್ತದೆ. ಇನ್ನು ನೆಕ್ಸ್ಟ್ ಉದ್ಯೋಗಕ್ಕೆ ಬಂದಾಗ ಬಂಡವಾಳದ ಅವಶ್ಯಕತೆ ಇಲ್ಲ. ಸರ್ ನಾನು ಕೆಲಸಕ್ಕೆ ಹೊಂಟೇನ್ರಿ ಸರ್, ನಾನು ರೊಕ್ಕ ಕೊಟ್ಟು ಕೆಲಸಕ್ಕೆ ಹೋಗ್ಬೇಕೇನ್ರಿ ಸರ? ಇಲ್ಲ ರೀ, ಬಂಡವಾಳದ ಅವಶ್ಯಕತೆ ಇಲ್ಲ. ಬಂಡವಾಳ ಹಾಕ್ಬೇಕಂತ ಇರೋದಿಲ್ಲ. ಇಲ್ಲಿ ಅವನು ಕೆಲ್ಸಕ್ಕೆ ಹೋಗ್ತಾನೆ, ತಿಂಗಳು ತಿಂಗಳು ಪಗಾರ ಬರ್ತದೆ. ಯಾರಿಗೆ? ಕೆಲಸ ಮಾಡೋವನಿಗೆ. ಇದು ಉದ್ಯೋಗ. ಕ್ಲಿಯರ್ ಆಯ್ತಾ? ಇನ್ನು ನೆಕ್ಸ್ಟ್ ಪಾಯಿಂಟಿಗೆ ಹೋಗೋದಾದ್ರೆ ಹ್ಞೂ ನಷ್ಟ ಭಯ ಅಂತ ಹೇಳ್ತೀವಿ. ನಷ್ಟ ಭಯ ಅಂತಂದ್ರೆ ಲಾಸ್, ರಿಸ್ಕ್ ಅಂತ ಹೇಳ್ತೀವಿ. ರಿಸ್ಕ್ ಬಿಸ್ನೆಸ್ಸಲ್ಲಿ ಹೆಂಗಿರ್ತದ, ವೃತ್ತಿಯಲ್ಲಿ ಹೆಂಗಿರ್ತದ, ಮತ್ತು ಉದ್ಯೋಗದಲ್ಲಿ ಹೆಂಗಿರ್ತದ ನೋಡ್ತಾ ಹೋಗೋಣ. ನೋಡ್ರಿ, ಲಾಭ ಗಳಿಕೆ ನಿರಂತರವಾಗಿರುವುದಿಲ್ಲ ಬಿಸ್ನೆಸ್ಸಲ್ಲಿ. ವ್ಯವಹಾರದಲ್ಲಿ ಏನಿರ್ತದ, ಎನಿ ಟೈಮ್ ಲಾಭ ಇರುವುದಿಲ್ಲ. ಚಂತನ ಲಾಭ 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 ಅಂತ ಇರುವುದಿಲ್ಲ ಎಲ್ಲಿ ಬಿಸ್ನೆಸ್. ಒಂದ್ಸರಿ ಲಾಭ ಆದ್ರೆ ಇನ್ನೊಂದ್ಸರಿ ಏನಾಗ್ತದ, ನಷ್ಟ ಆಗ್ತದ. ಒಂದ್ಸರಿ ನಷ್ಟ ಆದ್ರೆ ಇನ್ನೊಂದ್ಸರಿ ಲಾಭ ಆಗುವಂಥದ್ದು ಎಲ್ಲಿರ್ತದ, ವ್ಯವಹಾರದಲ್ಲಿ ಇರ್ತದ, ಹೌದಾ? ಸೊ ಲಾಭ ಗಳಿಕೆ ನಿರಂತರವಾಗಿರುವುದಿಲ್ಲ, ಅನಿಶ್ಚಿತತೆಯಿಂದ ಕೂಡಿದೆ, ನಷ್ಟ ಭಯ ಇರ್ತದೆ. ಅನಿಶ್ಚಿತತೆ ಅಂತಂದ್ರೆ ಏನು ಸರ್ ಅಂತಂದ್ರೆ ಮುಂದೆ ಏನಾಗ್ತದಂತ ಹೇಳಿಕ್ಕಾಗೋದಿಲ್ಲ. ವ್ಯವಹಾರದಲ್ಲಿ ಎಲ್ಲ ಟೈಮು ಲಾಭ ಇರುವುದಿಲ್ಲ, ಆದ್ರೆ ಲಾಭ ಮುಂದೆ ಎಷ್ಟು ಪ್ರಮಾಣದಲ್ಲಿ ಬರ್ತದ, ನಷ್ಟ ಎಷ್ಟು ಪ್ರಮಾಣದಲ್ಲಿ ಬರ್ತದ ಅಂತ ಹೇಳಿ ಹೇಳಲಿಕ್ಕೆ ಆಗುವುದಿಲ್ಲ ಎಲ್ಲಿ ವ್ಯವಹಾರದಲ್ಲಿ. ಹಾಗಾಗಿ ನಷ್ಟ ಭಯ ಇರ್ತದೆ. ಬಿಸ್ನೆಸ್ಸಲ್ಲಿ ಏನಿರ್ತದ, ರಿಸ್ಕ್ ಇರ್ತದ, ರಿಸ್ಕ್ ಇರ್ತದೆ. ಇನ್ನು ನೆಕ್ಸ್ಟ್, ಸಾಮಾನ್ಯವಾಗಿ ಎಲ್ಲಿ ವೃತ್ತಿಗೆಯಲ್ಲಿ ನೋಡೋದಾದ್ರೆ ಸಾಮಾನ್ಯವಾಗಿ ಶುಲ್ಕವು ನಿರಂತರವಾಗಿ ಮತ್ತು ನಿಶ್ಚಿತವಾಗಿದೆ, ಕಡಿಮೆ ಪ್ರಮಾಣದಲ್ಲಿ ನಷ್ಟ ಭಯ ಇರ್ತದೆ. ಇಲ್ಲಿ ಡಾಕ್ಟರ್ ಆದವ ಫೀಸ್ ಕರೆಕ್ಟ್ ಇರ್ತದ, ಒಂದು ಐವತ್ತು ರೂಪಾಯಿ ಫೀಸ್ ಚೆಕಪ್ಪಿಗೆ ಅಂತಂದ್ರೆ, ಅಥವಾ ನೂರು ರೂಪಾಯಿ ಫೀಸ್ ಚೆಕಪ್ಪಿಗೆ ಅಂತಂದ್ರೆ ಅದು ಫಿಕ್ಸ್ ಇರ್ತದ, ಅದು ಚೇಂಜ್ ಆಗುದಿಲ್ಲ, ಹೌದಾ? ಸೊ ಹಾಗಾಗಿ ಇಲ್ಲಿ ಏನಿರ್ತದ ಅಂತಂದ್ರೆ ನಷ್ಟ ಭಯ ಕಡಿಮೆ ಇರ್ತದಲ್ಲ, ರಿಸ್ಕ್ ಅನ್ನೋದು ಕಡಿಮೆ ಇರ್ತದ, ಕಡಿಮೆ ಪ್ರಮಾಣದ ರಿಸ್ಕ್ ಇರ್ತದ.
ಯಾವುದನ್ನು ಹೋಲಿಸಿದರೆ? ವ್ಯವಹಾರಕ್ಕೆ ಹೋಲಿಸಿದ್ರೆ ವೃತ್ತಿಯಲ್ಲಿ ಕಡಿಮೆ ಪ್ರಮಾಣದ ನಷ್ಟ ಭಯ ಇರ್ತದ. ಇನ್ನು ಉದ್ಯೋಗಕ್ಕೆ ಬಂದಾಗ ಸ್ಥಿರ ಮತ್ತು ನಿರಂತರ ವೇತನವಿರುತ್ತದೆ. ಅಂದರೆ ತಿಂಗಳ ತಿಂಗಳ ಪಗಾರ ಬೀಳ್ತದ, ಮಂತ್ಲಿ ಪೇಮೆಂಟ್ ಬೀಳ್ತದ ಬೀಳ್ತಿರ್ತದ. ಸೊ ಹಾಗಾಗಿ ಇಲ್ಲಿ ನಷ್ಟ ಭಯವಿರುವುದಿಲ್ಲ. ಅಂದರೆ ಯಾವುದೇ ರೀತಿಯಾದಂಥ ರಿಸ್ಕ್ ಇರುವುದಿಲ್ಲ ಇವನಿಗೆ. ಇವನಿಗೆ ಯಾಕೆ ರಿಸ್ಕ್ ಬರ್ತದೆ? ಇವನು ಕೆಲಸ ಮಾಡಕ್ಕೆ ಹೋಗವ, ಅವ್ನು ತಕ್ಕಂಗ ಅವ್ನು ಕೆಲಸ ಮಾಡಿದ ತಕ್ಕಂಗ ಅವನಿಗೆ ಪೇಮೆಂಟ್ ಬೀಳ್ತಿರ್ತದ. ಸೊ ಹಾಗಾಗಿ ಇಲ್ಲಿ ನಷ್ಟ ಭಯ ಯಾವುದೇ ಇರುವುದಿಲ್ಲ. ಇದ್ದರೂ ಅದು ಅತ್ಯಲ್ಪ. ಏನೋ ಬಾಯಿ ಮಿಸ್ಟೇಕ್ ಮಾಡಿ ಇವನೇ ಏನಾದ್ರು ತಪ್ಪು ಮಾಡಿದ, ಮಿಷಿನ್ ಏನಾದ್ರು ಲಾಸ್ ಆಯ್ತಂದ್ರೆ ಇವನೇ ಹಣ ಕೊಡ್ಬೇಕಂದ್ರೂ ಸಹ ಅದು ಏನು ಬಹಳ ಕಡಿಮೆ, ರೇರ್, ಅತ್ಯಲ್ಪವಾಗಿರ್ತದೆ. ಆಯಿತಾ? ಯಾವುದೇ ರೀತಿಯ ನಷ್ಟ ಭಯ ಇರುವುದಿಲ್ಲ. ಕ್ಲಿಯರ್ ಆಯ್ತಾ? ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಏಳನೇ ಪಾಯಿಂಟ್, ಹಿತಾಸಕ್ತಿಯ ವರ್ಗಾವಣೆ. ಹಿತಾಸಕ್ತಿಯ ವರ್ಗಾವಣೆ ಅಂದ್ರೆ ಏನು ಸರ್ ಅಂತಂದ್ರೆ, ಈಗ ನೋಡ್ರಿ, ಅಮಿತಾಬ್ ಬಚ್ಚನ್ ಅದನ್ನ ಅಥವಾ ಸಾರಿ ರಾಜ್ಕುಮಾರ್ ಅದನ್ನ ಅಂತ ತಿಳ್ಕೊಳ್ರಿ. ಈ ರಾಜ್ಕುಮಾರ್ ಮಗ ಪುನೀತ್ ರಾಜ್ಕುಮಾರ್, ಅವನು ಪಿಕ್ಚರ್ ಆ್ಯಕ್ಟಿಂಗ್ಗೆ ಬಂದ, ಹೌದಾ ಇಲ್ಲ? ಸೊ ಹಾಗೆ ರಾಜ್ಕುಮಾರ್ ಮಕ್ಕಳು ಇನ್ನೂ ಇಬ್ಬರು ಅದಾರ, ಶಿವರಾಜ್ ಕುಮಾರ್, ಇವರು ಫಿಲ್ಮ್ ಆ್ಯಕ್ಟಿಂಗ್ ಫಿಲ್ಮ್ಗೆ ಬಂದ್ರೆ ಇಲ್ಲ. ಸೊ ಹಾಗಾಗಿ ಇಲ್ಲಿ ಹಿತಾಸಕ್ತಿ ವರ್ಗಾವಣೆ ಅಂತಂದ್ರೆ ಏನು ಸರ್ ಅಂತಂದ್ರೆ, ಈ ರಾಜ್ಕುಮಾರ್ಗಿದ್ದಂಥ ಆಸಕ್ತಿ ಏನು ಫಿಲ್ಮಲ್ಲಿ, ಫಿಲ್ಮಲ್ಲಿ ನಟಿಸುವಂಥದ್ದು, ಫಿಲ್ಮ್ ಸ್ಟಾರ್, ದೊಡ್ಡ ಸ್ಟಾರ್, ಹೌದಾ? ಕನ್ನಡ ಚಿತ್ರರಂಗದ ಸ್ಟಾರ್ ಯಾರು? ಸ್ಟಾರ್ ನಟರಲ್ಲಿ ಯಾರು? ರಾಜ್ಕುಮಾರ್ ಒಬ್ರು, ಹೌದಾ? ಇವರ ಮಕ್ಕಳುಗಳು ಶಿವರಾಜ್ ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಮತ್ತು ಇನ್ನೊಬ್ಬ ರಾಘವೇಂದ್ರ ರಾಜ್ಕುಮಾರ್, ಇವರಿಗೆ ಆಸಕ್ತಿ ಏನಿತ್ತಲ್ಲ ರಾಜ್ಕುಮಾರ್ ಅವರಿಗೆ, ಆ ಆಸಕ್ತಿ ವರ್ಗಾವಣೆ ಆಯಿತು ಯಾರಿಗೆ? ಪುನೀತ್ ರಾಜ್ಕುಮಾರ್, ಶಿವರಾಜ್ ಕುಮಾರ್ ಮತ್ತು ರಾಘವೇಂದ್ರ ರಾಜ್ಕುಮಾರ್. ಅಂದ್ರೆ ಅವರು ಸಹ ಏನು ಮಾಡಿದ್ರು ಈಗ ಫಿಲ್ಮ್ ಆ್ಯಕ್ಟಿಂಗ್ ಮಾಡಿದ್ರು, ಹೌದಾ? ಸೊ ಹಾಗಾಗಿ ಅಂದ್ರೆ ಹಿತಾಸಕ್ತಿಯ ವರ್ಗಾವಣೆ ಅಂತಂದ್ರೆ ಆಸಕ್ತಿ ಇದ್ದದ್ದು ಇನ್ನೊಬ್ಬರಿಗೆ ವರ್ಗಾವಣೆ ಮಾಡ್ಲಿಕ್ಕೆ ಆಗ್ತದ ಅಂತ ಹೇಳಿ ನೋಡ್ತಾ ಹೋಗ್ಬೋದು. ಈಗ ನೋಡ್ರಿ, ವ್ಯವಹಾರಕ್ಕೆ ಬಂದಾಗ ಕೆಲವೊಂದು ಕ್ರಮಗಳ ಮೂಲಕ ವರ್ಗಾವಣೆ ಮಾಡಬಹುದು, ವರ್ಗಾವಣೆ ಸಾಧ್ಯ. ಕೆಲವೊಂದು ಕ್ರಮ ಐತಿ, ಆ ಕ್ರಮಗಳ ಮೂಲಕ ಏನು ಮಾಡ್ಬೋದು? ವರ್ಗಾವಣೆ ಮಾಡ್ಬೋದು. ಸರ್ ಈಗ ನಂದು ಬಿಸ್ನೆಸ್ ಇತ್ತು ಸರ್, ಮುಂದೆ ಆ ಬಿಸ್ನೆಸ್ಸನ್ನು ನನ್ನ ಮಗ ನಡ್ಸ್ಕೊಂಡು ಹೋಗ್ಬೋದಾ ಸರ್? ನಡ್ಸ್ಕೊಂಡು ಹೋಗ್ಬೋದು, ವರ್ಗಾವಣೆ ಸಾಧ್ಯ ಐತಿ. ಅಂದ್ರೆ ನಿಮ್ಮ ಆಸಕ್ತಿ ಏನಿತ್ತು, ಬಿಸ್ನೆಸ್ ಇತ್ತು, ಮುಂದೆ ನಿಮ್ಮ ಮಗ ಮೊಮ್ಮಗ ಎಲ್ಲ ನಡ್ಸ್ಕೊಂಡು ಹೋಗ್ಬೋದು ಬಿಸ್ನೆಸ್ಸನ್ನು, ವ್ಯವಹಾರವನ್ನು. ಆದರೆ ವೃತ್ತಿಗೆ ಬಂದಾಗ ಇಲ್ಲಿ ಹಿತಾಸಕ್ತಿಯ ವರ್ಗಾವಣೆ ಸಾಧ್ಯ ಇಲ್ಲ. ಸರ್ ಈಗ ನಾನು ಡಾಕ್ಟರ್ ಅದೀನಿ ಸರ್, ಮುಂದೆ ನನ್ನ ಮಗ ಡಾಕ್ಟರ್ ಆಗ್ಬೋದಾ ಸರ್? ಇಲ್ಲ, ಆಯಿತಾ? ಡಾಕ್ಟರ್ನ ಮರಣದ ನಂತರ ಇವ ಇವ ಡಾಕ್ಟರ್ ಆಗೋಕ್ಕಾಗೋದಿಲ್ಲ, ಅಥವಾ ಡಾಕ್ಟರ್ ಅದಾನ ಇವನ ಮಗನೂ ಡಾಕ್ಟ್ರೇ, ಮುಂದೆ ಅವ್ರ ಮೊಮ್ಮಕ್ಕಳು ಡಾಕ್ಟ್ರೇ ಅಂತ ಹೇಳೋಕ್ಕಾಗೋದಿಲ್ಲ, ಗೊತ್ತಾಯ್ತಾ? ಇಲ್ಲಿ ಡಾಕ್ಟರ್ ಆಗ್ಬೇಕಂದ್ರೆ ಎಮ್ ಬಿ ಬಿ ಎಸ್ ಪದವಿ ಪಡೆದಿರ್ಬೇಕು. ಎಮ್ ಬಿ ಬಿ ಎಸ್ ಪದವಿಯನ್ನು ಪಡೆದು ನೀನು ಡಾಕ್ಟರ್ ಆಗ್ಬೋದು. ಆದ್ರೆ ಸುಮ್ಮನೆ ಹಾಗೆ ನೀನು ಟೆಂತ್ ಅದನ್ರಿ ಹುಡುಗ, ಅವನಿಗೆ ಡಾಕ್ಟರ್ ಆಗ್ತೀನಿ ರೀ ಅಂತಂದ್ರೆ ಸಾಧ್ಯವಿಲ್ಲ. ಕ್ಲಿಯರ್ ಆಯ್ತಾ? ಇನ್ನು ವೃತ್ತಿಗೆ ಬಂದಾಗ ವೃತ್ತಿಯಲ್ಲಿ ಏನಾಗ್ತದೆ, ಸಾರಿ ಉದ್ಯೋಗಕ್ಕೆ ಬಂದಾಗ ಉದ್ಯೋಗದಲ್ಲಿ ವರ್ಗಾವಣೆ ಸಾಧ್ಯ ಇಲ್ಲ.
ಈಗ ಒಬ್ಬ ಕೆಲಸ ಮಾಡಕತ್ತಾನ ಮ್ಯಾನೇಜರ್ ಆಗಿ, ಮುಂದೆ ಅವನ ಮಗನೂ ಮ್ಯಾನೇಜರಾಗಿ ಕೆಲಸ ಮಾಡ್ಬೋದಾ? ಅವನು ಕಲಿತು ಅವನಿಗೆ ಅರ್ಜಿಯನ್ನು ಹಾಕಿದ್ರೆ ಅದೇ ಪೋಸ್ಟಿಗೆ ಬರ್ಬೋದು. ಆದರೆ ಇವ ಇವನು ಮ್ಯಾನೇಜರ್ ಅದಾನ, ಇವನು ಮರಣದ ನಂತರ ಅವನಿಗೂ ಮಗನಿಗೂ ಅದೇ ಪೋಸ್ಟ್, ಇನ್ನು ಹತ್ತನೇ ಕಲಿಯಾಕತ್ತಾನ, ಎಸ್ ಎಸ್ ಎಲ್ ಸಿ ಐತಿ ಹುಡುಗ, ಅವನಿಗೆ ಮ್ಯಾನೇಜರ್ ಪೋಸ್ಟ್ ಕೊಡು ಅಂತಂದ್ರೆ ಕೊಡೋಕ್ಕಾಗೋದಿಲ್ಲ. ಇಲ್ಲಿ ವರ್ಗಾವಣೆ ಸಾಧ್ಯವಿಲ್ಲ. ಕ್ಲಿಯರ್ ಆಯ್ತಾ? ಇನ್ನು ನೆಕ್ಸ್ಟ್ ಎಂಟನೇದು ನೋಡೋದಾದ್ರೆ ನಡತೆ ಸಂಹಿತೆ ಅಂತ ಹೇಳ್ತೀವಿ. ವೆರಿ ಇಂಪಾರ್ಟೆಂಟ್, ಏಯ್ಟ್ ಮಾರ್ಕ್ಸಿಗೆ ಕೇಳ್ತಾನೆ ಇದನ್ನು. ಏಯ್ಟ್ ಮಾರ್ಕ್ಸಿಗೆ ಎಂಟು ಪಾಯಿಂಟ್ಗಳನ್ನು ಬರೀಬೇಕು. ಇಲ್ಲಿ ಒಂಬತ್ತು ಪಾಯಿಂಟ್ಗಳನ್ನು ನಾನು ನಿಮ್ಗೆ ಕೊಟ್ಟೀನಿ, ಆಯಿತಾ? ನಾಲ್ಕು ಮಾರ್ಕ್ಸಿಗೆ ಕೇಳಿದ್ರೆ ಎಷ್ಟು ಬರೀಬೇಕು ಸರ್? ನಾಲ್ಕೇ ಪಾಯಿಂಟ್ ಬರೀರಪ್ಪ ಸಾಕು. ನಾಲ್ಕು ಮಾರ್ಕ್ಸಿಗೆ ಕೇಳಿದ್ರೆ ನಾಲ್ಕು ಪಾಯಿಂಟನ್ನು ಬರೀ. ಇನ್ನು ನಡತೆ ಸಂಹಿತೆ ಅಂತಂದರೆ ಏನು ಸರ್ ಅಂತಂದ್ರೆ, ನಡತೆ ಅಂದ್ರೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳು. ಹಿಂಗೆ ಹೇಳಿದ್ದನ್ನು ಹಿಂಗೆ ಮಾಡಬೇಕು, ಅದನ್ನು ಬಿಟ್ಟು ತಪ್ಪು ಮಾಡೋಂಗಿಲ್ಲ ಅಂತ ಹೇಳ್ಕೊಂಡು ಇದು ನಡತೆ ಸಂಹಿತೆ ಅಂತ ಹೇಳ್ತೀವಿ. ಯಾವುದೇ ಒಂದು ಕಡೆ ಇರ್ತದೆ ನಡತೆ ಸಂಹಿತೆ ಅಂತ ಹೇಳ್ಕೊಂಡು. ಈಗ ಕಾಲೇಜಲ್ಲಿ ನಿಮ್ಗೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರ್ತವೆ, I D card ಹಾಕೊಂಬರ್ಬೇಕು, ಯೂನಿಫಾರ್ಮ್ ಹಾಕೊಂಬರ್ಬೇಕು, ಇದು ನಡತೆ ಸಂಹಿತೆ ಅಂತ ಹೇಳ್ತೀವಿ, ಗೊತ್ತಾಯ್ತಾ? ಸಪೋಸ್ ನೀವೇನಾದ್ರೂ I D card uniform ಹಾಕೊಂಬರ್ಲಿಲ್ಲ ಅಂದ್ರೆ ಪನಿಷ್ಮೆಂಟ್ ಇರ್ತದಲ್ಲ, ಹಾಗೆ ವೃತ್ತಿಯಲ್ಲಿ, ಉದ್ಯೋಗದಲ್ಲಿ ಮತ್ತು ವ್ಯವಹಾರದಲ್ಲಿ ಯಾವ ರೀತಿ ನಡತೆ ಸಂಹಿತೆ ಐತಿ ಅಂತ ಹೇಳಿ ನೋಡ್ತಾ ಹೋಗೋಣ. ಸೊ ನಡತೆ ಸಂಹಿತೆಯನ್ನು ನಿಗದಿಪಡಿಸುವುದಿಲ್ಲ ಎಲ್ಲಿ? ವ್ಯವಹಾರದಲ್ಲಿ. ವ್ಯವಹಾರದಲ್ಲಿ ವ್ಯವಹಾರದಲ್ಲಿ ಯಾವುದೇ ರೀತಿಯಾದಂಥ ನಡತೆ ಸಂಹಿತೆ ಇರುವುದಿಲ್ಲ, ಯಾವುದೇ ರೀತಿಯಾದಂಥ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುವುದಿಲ್ಲ ವ್ಯವಹಾರದೊಳಗೆ. ನೀವು ಬೇಕಾದಂಗಿರು, ನೀವು ಮುಂಜಾನೆ ಏಳು ಗಂಟೆಗೆ ಹೋಗಿ ಅಂಗಡಿ ತೆಗೆದ್ರು ನಿನ್ನ ಇಷ್ಟ, ಅದು ನೀನೇ ನೀನೇ ಓನರ್ ಅದಕ್ಕೆ. ನೀವು ಸಂಜೆ ಮುಂದೆ ಹೋಗಿ ತೆಗಿತೀವಿ ಅಂದ್ರೆ ಸಂಜೆ ಮುಂದೆ ಹೋಗಿ ತೆಗಿ, ಅದು ನಿನ್ನ ಇಷ್ಟ, ನೀನು ತೆಗಿಬೋದು. ಇಲ್ಲಿ ಯಾವುದೇ ರೀತಿಯಾದಂಥ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳು ಇರುವುದಿಲ್ಲ, ನಡತೆ ಸಂಹಿತೆ ಇರುವುದಿಲ್ಲ. ಆದರೆ ವೃತ್ತಿಗೆ ಬಂದಾಗ ವೃತ್ತಿಪರ ನಡತೆ ಸಂಹಿತೆಯನ್ನು ಪಾಲಿಸಬೇಕು. ವೃತ್ತಿಯಲ್ಲಿ ಓತನ್ನು ತಗೊಂಡಿರ್ತಾರ ಅಂದ್ರೆ ಈ ಡಾಕ್ಟರ್ ಆದವ ಡಾಕ್ಟರ್ಗೆ ಆದ ಮುಗಿಸಿ ಅವನು ಸರ್ಟಿಫಿಕೇಟ್ ಕೊಡ್ತಾರಲ್ಲ, ಅವಾಗ ಹೇಳ್ತಾರ ಅವನಿಗೆ ಪ್ರಮಾಣ ವಚನ ಸ್ವೀಕರಿಸಿರ್ತಾನೆ. ಏನಂತ ಅವನು ಪ್ರತಿಜ್ಞಾನ ತಗೊಂಡಿರ್ತಾನೆ, ಏನಂತ? ನಾನು ಎಲ್ಲರಿಗೆ ಸಮಾನವಾಗಿ ನೋಡ್ಕೊಳ್ತೀನಿ, ಎಲ್ಲರಿಗೆ ಟ್ರೀಟ್ಮೆಂಟನ್ನು ಸಮಾನವಾಗಿ ಟ್ರೀಟ್ಮೆಂಟನ್ನು ಕೊಡ್ತೀನಿ, ಎಲ್ಲರಿಗೂ ಸಮಾನವಾಗಿ ಕಾಣ್ತೀನಿ ಮತ್ತು ಒಳ್ಳೆಯ ಯಾವ ರೋಗಕ್ಕೆ ಯಾವ ಟ್ರೀಟ್ಮೆಂಟ್ ಕೊಡಬೇಕು ಅದೇ ಟ್ರೀಟ್ಮೆಂಟ್ ಕೊಡ್ತೀನಿ, ಮುಂದೆ ಹೆಚ್ಚು ಕಮ್ಮಿ ಆದರೂ ಅದು ನನ್ನ ನನ್ನ ತಪ್ಪೇ ಆಗಿರ್ತದ ಅಂತ ಹೇಳ್ಕೊಂಡು ಪ್ರಮಾಣ ವಚನ ಎಲ್ಲಿ ಸ್ವೀಕರಿಸ್ತಾರೆ ಅಂದ್ರೆ ಇವ್ರು ಸರ್ಟಿಫಿಕೇಟ್ ಕೊಡ್ತಾರಲ್ಲ ಡಾಕ್ಟ್ರಿಗೆ, ಅವಾಗ ಸ್ವೀಕರಿಸ್ತಾರೆ. ಇಲ್ಲಿ ನಡತೆ ಸಂಹಿತೆ ಪಾಲಿಸಬೇಕಾಗ್ತದ. ಈಗ ಜ್ವರ ಬಂದೈತಿ ಅಂತ ಹೇಳಿದ್ರೆ ಜ್ವರಕ್ಕೆ ಯಾವ ಟ್ಯಾಬ್ಲೆಟ್ ಕೊಡ್ಬೇಕು ಅದೇ ಟ್ಯಾಬ್ಲೆಟ್ ಕೊಡಬೇಕು. ಇವ್ರು ಕಲ್ತಿದ್ದಿರ್ತಾರಲ್ಲ ಅದೇ ಟ್ಯಾಬ್ಲೆಟೇ ಕೊಡಬೇಕು. ಜ್ವರಕ್ಕೆ ಬಂದೈತೆ ಅಂತಂದ್ರೆ ಈ ನೆಗಡಿ ಟ್ಯಾಬ್ಲೆಟ್ ಕೊಡೋದು ಅಥವಾ ನಿದ್ದೆ ಮಾತ್ರೆ ಕೊಡೋದು ಈ ರೀತಿ ಮಾಡಬಾರ್ದು, ಗೊತ್ತಾಯ್ತಾ? ಈ ರೀತಿ ಮಾಡಿದ್ರೆ ಏನಾಗ್ತದ, ನಡತೆ ಸಂಹಿತೆಯನ್ನು ವಿರೋಧಿಸಿದಾಗ ಆಗ್ತದ. ಸೊ ಹಾಗಾಗಿ ವೃತ್ತಿಪರ ಸ ನಡತೆ ಸಂಹಿತೆಯನ್ನು ಪಾಲಿಸ್ಬೇಕಾಗ್ತದ. ಅವ್ರ ಮ್ಯಾಗಿನವ್ರು ಹೇಳಿರ್ತಾರ ಇಷ್ಟೇ ಪಾಲಿಸಬೇಕು. ಈಗ ಕಟಿಂಗ್ ಅಂಗಡಿ ಒಳಗಿರ್ತಾವ, ಅದನ್ನು ವೃತ್ತಿನೇ, ಹೌದಾ ಇಲ್ಲ? ಅಲ್ಲಿ ಏನು ಮಾಡ್ತಾರ, ಚಾರ್ಟ್ ಹಾಕಿರ್ತಾರೆ ನೋಡಿರಿ, ಕಟಿಂಗಿಗೆ ಇಷ್ಟೇ ತೊಗೋಬೇಕು, ಇಷ್ಟೇ ತೊಗೋಬೇಕು, ಇಷ್ಟೇ ತೊಗೋಬೇಕು, ಮ್ಯಾಗ ಬೋರ್ಡ್ ಹಾಕಿರ್ತಾರೆ. ಕ್ಷೌರಿಕರ ಸಂಘದಿಂದ ಈ ರೇಟನ್ನು ಕೊಡಲಾಗಿದೆ, ಇದೇ ರೇಟನ್ನು ಪಾಲಿಸಬೇಕು. ಎಲ್ಲ ಕಡೆ ಹೋದರೂ ಸತೇಕ ಅದೇ ರೇಟೇ ಸಿಗ್ತದೆ, ಹೌದಾ? ಸೊ ಹಾಗೆ ಮೇಲ್ಗಡೆ ಇರುವಂಥ ನೀತಿ ನಿಯಮಗಳನ್ನು ಪಾಲಿಸಬೇಕಾಗ್ತದೆ ಡಾಕ್ಟರ್ ಆದವ. ಸುಮ್ಮ ಸುಮ್ಮನೆ ಯಾವ್ಯಾವುದೋ ಟ್ರೀಟ್ಮೆಂಟನ್ನು ಕೊಡೋದಲ್ಲ. ಕ್ಲಿಯರ್ ಆಯಿತಾ? ಇನ್ನು ನೆಕ್ಸ್ಟ್ ಉದ್ಯೋಗ. ಉದ್ಯೋಗದಾತ ನಿಗದಿಪಡಿಸಿದ ನಡತೆ ಸಂಹಿತೆ ಮಾನದಂಡಗಳನ್ನು ಅನುಸರಿಸಬೇಕು. ಈ ಕೆಲಸಕ್ಕೆ ಹೊಂಟೇವ್ರಿ ಸರ್ ಅಂತಂದ್ರೆ ಆ ಕೆಲಸದಾಗ ಏನೇನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರ್ತಾವಲ್ಲ, ಎಷ್ಟು ಗಂಟೆಗೆ ಹೋಗ್ಬೇಕು, ಒಂಬತ್ತು ಗಂಟೆಗೆ ಅಂದ್ರೆ ಒಂಬತ್ತು ಗಂಟೆಗೆ ಹೋಗ್ಬೇಕು, ಹತ್ತು ಗಂಟೆಗೆ ಅಂದ್ರೆ ಹತ್ತು ಗಂಟೆಗೆ ಹೋಗ್ಬೇಕು, ಅಲ್ಲಿ ಇರ್ಬೇಕು ನೀವು. ಹೋಗ್ಲಿಲ್ಲ ಅಂದ್ರೆ ಏನಾಗುತ್ತೆ ಸರ್? ಸ್ಯಾಲ್ರಿ ಕಟ್ ಆಗುತ್ತಾ, ಪೇಮೆಂಟ್ ಕಟ್ ಮಾಡ್ತಾರಾ, ಹೌದಾ? ಸೊ ಈ ರೀತಿ ಏನಾಗ್ತದ, ಉದ್ಯೋಗದಾತ ಕೆಲಸ ಕೊಡೋವ ಅವ ಏನು ನಿಗದಿಪಡಿಸಿರ್ತಾನಲ್ಲ ನಡತೆಗಳನ್ನು, ಮಾನದಂಡಗಳನ್ನು, ಅವುಗಳನ್ನು ಅನುಸರಿಸಬೇಕಾಗ್ತದ ಎಲ್ಲಿ ಉದ್ಯೋಗಕ್ಕೆ ಬಂದಾಗ. ಇನ್ನು ಲಾಸ್ಟ್ ಒಂದು ನೋಡ್ರಿ, ಉದಾಹರಣೆಗಳನ್ನು ಬರೀ. ಇದು ಒಂದು ಹೋಲಿಕೆ ಆಗ್ತದೆ, ಹೌದಾ? ಸೊ ಉದಾಹರಣೆ ವ್ಯವಹಾರಕ್ಕೆ ಉದಾಹರಣೆ ನೋಡೋದಾದ್ರೆ ನಾವು ಅಂಗಡಿಗಳು, ಮಳಿಗೆಗಳು, ಕಾರ್ಖಾನೆಗಳು ಇವು ವ್ಯವಹಾರಕ್ಕೆ ಉದಾಹರಣೆ ಆಗ್ತಾವು. ಇನ್ನು ಯಾವುದು ವೃತ್ತಿಗೆ ಬಂದಾಗ ಉದಾಹರಣೆ ಯಾವುದಂದ್ರೆ ಕಾನೂನು. ಕಾನೂನು ಅಂದ್ರೆ ಯಾರು ಬರ್ತಾರ? ಲಾಯರ್. ವೈದ್ಯಕೀಯ ವೃತ್ತಿ, ವೈದ್ಯಕೀಯ ವೃತ್ತಿ ಅಂದ್ರೆ ಯಾರು ಬರ್ತಾರ್ರಿ? ಡಾಕ್ಟರ್. ಚಾರ್ಟೆಡ್ ಅಕೌಂಟೆನ್ಸಿ, ಅಕೌಂಟೆಂಟ್ ಅಂತೇಳಿ ಬರುತ್ತೆ. ಅಕೌಂಟೆಂಟ್ ಅಂದ್ರೆ ಚಾರ್ಟೆಡ್ ಅಕೌಂಟೆಂಟ್ ಅಂದ್ರೆ ಈಗ ಸಿ ಎ ಆದವ, ಸಿ ಎ ಚಾರ್ಟೆಡ್ ಅಕೌಂಟೆಂಟ್, ಇದು ಒಂದು ವೃತ್ತಿ ಆಗಿರ್ತದೆ, ಗೊತ್ತಾಯ್ತಾ? ಸೊ ಹಾಗಾಗಿ ಇವರೆಲ್ಲರೂ ಎಲ್ಲಿ ಬರ್ತಾರ? ವೃತ್ತಿಗೆ ಉದಾಹರಣೆ ಆಗ್ತಾರೆ. ಇನ್ನು ಉದ್ಯೋಗಕ್ಕೆ ಉದಾಹರಣೆ ನೋಡೋದಾದ್ರೆ ಬ್ಯಾಂಕ್ಗಳಲ್ಲಿ ಕೆಲಸ ಮಾಡೋದು, ವಿಮಾ ಕಂಪನಿಯಲ್ಲಿ ಕೆಲಸ ಮಾಡೋದು, ಸರ್ಕಾರಿ ಇಲಾಖೆಯಲ್ಲಿ ಉದ್ಯೋಗಗಳು, ಇವೆಲ್ಲವೂ ಏನು ಉದಾಹರಣೆಗಳು ಆಗಿರ್ತವು. ಯಾವುದಕ್ಕೆ ಸರ್ ಅಂತಂದ್ರೆ ಉದ್ಯೋಗಕ್ಕೆ ಉದಾಹರಣೆಗಳು ಆಗಿರ್ತವೆ. ಕ್ಲಿಯರ್? ಸೊ ಇವತ್ತಿನ ಕ್ಲಾಸಲ್ಲಿ ನಾವೇನು ನೋಡಿದ್ವಿ ಅಂತಂದ್ರೆ ವೃತ್ತಿ, ಉದ್ಯೋಗ ಮತ್ತು ವ್ಯವಹಾರಕ್ಕಿರುವಂತಹ ವ್ಯತ್ಯಾಸಗಳನ್ನು ನಾವು ಇವತ್ತಿನ ಕ್ಲಾಸಲ್ಲಿ ನಾವು ನೋಡಿದ್ವಿ. ಕ್ಲಿಯರ್? ಇನ್ನು ನಾಳೆ ಕ್ಲಾಸಲ್ಲಿ ಇನ್ನು ಕಂಟಿನ್ಯೂ ಆಗ್ತಾ ಹೋಗ್ತದೆ ಡೇ ಕ್ಲಾ day one sorry day four. ನಾಳೆಗೆ ದಿನ ನಾಲ್ಕನೇ ದಿನ ನಾಳೆಗೆ ನೋಡ್ತಾ ಹೋಗೋಣ ಏನೇನು ಇರ್ತದ ನಾಲ್ಕನೇ ದಿನದಲ್ಲಿ, ಏನು ಕಲಿತಾ ಹೋಗೋದು, ಈ ಚಾಪ್ಟರ್ ಕಂಟಿನ್ಯೂ ಆಗಿ ರನ್ ಆಗ್ತಾ ಹೋಗ್ತದ. ಸೊ ವಿಡಿಯೋಸನ್ನು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿರಿ ಆದಷ್ಟು. ಓಕೆ, ಯಾರು ಕಲಿಯಲಿಕ್ಕೆ ಇಂಟ್ರೆಸ್ಟ್ ಐತಲ್ಲ ಅಂಥವ್ರಿಗೆ ಶೇರ್ ಮಾಡಿರಿ. ಓಕೆ, ಟೇಕ್ ಕೇರ್, ಬಾಯ್. ಈಗ ಸೆಕೆಂಡ್ ಪಿ ಯು ಸಿ class ಇರ್ತದೆ.